ಹಿಂದುಳಿದವರಿಗೆ ಅನ್ಯಾಯ ಮಾಡುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ.
ಸರ್ಕಾರಕ್ಕೆ, ಹಗಲು ಲೂಟಿ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
MUDA ದಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಹಗರಣ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ನವರು ಮೊನ್ನೆ ಇದಕ್ಕೆ ಸಂಬಂಧಪಟ್ಟಂತ ಯೂನಿಯನ್ ಮಿನಿಸ್ಟರ್ ಬರ್ತಾರೆ, ಇಲ್ಲಿರ್ತಕ್ಕಂಥ ಅಧಿಕಾರಿಯನ್ನು ವರ್ಗಾವಣೆ ಮಾಡೋ ಮುಖಾಂತರ ಈ ಕೇಸನ್ನು ಮುಚ್ಚಾಕುವಂತ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥದ್ದು. ನಾಲ್ಕು ಸಾವಿರ ರೂಪಾಯಿ ಹಗರಣ ಆಗಿರ್ತಕ್ಕಂಥದ್ದು ಎಲ್ಲ ಹೇಳತಂಥ ಸಂದರ್ಭದಲ್ಲೂ ಕೂಡ ನಾಲ್ಕು ಸಾವಿರ ಕೋಟಿ ಹಗರಣ ಆಗಿರ್ತಕ್ಕಂಥದ್ದು ಗೊತ್ತಿದ್ರು ಕೂಡ ಇವತ್ತು ಅವರನ್ನ ತಕ್ಷಣದಲ್ಲಿ ಅಮಾನತನಲ್ಲಿಟ್ಟು ತನಿಖೆಯನ್ನು ಮಾಡಿ ಅವರನ್ನ ಜೈಲ್ಗಟ್ಟುವಂಥ ಕೆಲಸ ಮಾಡಬೇಕಾಗಿತ್ತು. ಆದರೆ ಮಂತ್ರಿಗಳು ಬಂದು ಇವತ್ತು ಅವ್ರನ್ನೆಲ್ಲ ರಕ್ಷಣೆ ಮಾಡೋ ಮುಖಾಂತರ, ತಾವು ರಕ್ಷಣೆ ಆಗೋ ಮುಖಾಂತರ, ಕೇವಲ ವರ್ಗಾವಣೆ ಮಾಡೋ ಮುಖಾಂತರ ಇವತ್ತು ಬೂಟಾಟಿಕೆಯ ನಾಟಕವನ್ನು ಆಡಿ ಹೋಗಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ.
ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭ್ರಷ್ಟ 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 ಭ್ರಷ್ಟ.